ವಿಶ್ವ ಮಧುಮೇಹ ದಿನಾಚರಣೆ ಅಂಗವಾಗಿ ನವೆಂಬರ್ ಹದಿನಾರರಂದು ರೋಟರಿ ರಕ್ತನಿಧಿ ಸಭಾಂಗಣದಲ್ಲಿ ಬೆಳಗ್ಗೆ ಏಳು ಮೂವತ್ತರಿಂದ Shivamogga Mid Town Rotary Diabetes Self Care Foundation ಹಾಗೂ ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಸಹಯೋಗದೊಂದಿಗೆ ಗರ್ಭಕಂಠದ ಕ್ಯಾನ್ಸರ್ ತಡೆಗಟ್ಟುವ ಲಸಿಕೆ ನೀಡುವುದು ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಕ್ಕಳ ತಜ್ಞ ಡಾಕ್ಟರ್ ಪ್ರಶಾಂತ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗರ್ಭಕಂಠದ ಕ್ಯಾನ್ಸರ್ ರೋಗ ತಡೆಗಟ್ಟುವುದಕ್ಕೆ ಇನ್ನರ್ವೆಲ್ ಶಿವಮೊಗ್ಗ ಪೂರ್ವ ಸಹಯೋಗದಲ್ಲಿ ಲಸಿಕಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಎಚ್ಪಿವಿ ವೈರಸ್ನಿಂದ ಈ ರೋಗ ಹರಡ್ತಾ ಇದ್ದು, ಇದನ್ನ ತಡೆಗಟ್ಟೋದು ಲಸಿಕಾ ಅಭಿಯಾನದ ಉದ್ದೇಶ ಆಗಿದೆ. ಜಾಗತಿಕ ಮಟ್ಟದಲ್ಲಿ ಹೆಣ್ಣು ಮಕ್ಕಳಲ್ಲಿ ಶೇಕಡಾ ಮೂವತ್ತರಷ್ಟು ಈ ರೋಗ ಕಂಡು ಬರ್ತಾ ಇದ್ದು, ನಾಲ್ಕನೇ ಅತಿದೊಡ್ಡ ಕ್ಯಾನ್ಸರ್ ಇದು ಎಂಬುದಾಗಿ ಪರಿಗಣಿಸ ಪರಿಗಣಿಸಲ್ಪಟ್ಟಿದೆ ಎಂದರು. ಇನ್ನು ಭಾರತ ಒಂದರಲ್ಲೇ ಸುಮಾರು ಒಂದು ಪಾಯಿಂಟ್ ಅಂದ್ರೆ ಒಂದು ಲಕ್ಷ ನಲವತ್ತು ಸಾವಿರ ಹೆಣ್ಣು ಮಕ್ಕಳಲ್ಲಿ ಈ ರೋಗ ಕಂಡು ಬರ್ತಾ ಇದ್ದು, ಇದರಲ್ಲಿ ಸುಮಾರು ಎಂಬತ್ತೈದು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಮರಣ ಹೊಂದಿದ್ದಾರೆ. ನಗರ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಈ ರೋಗ ಹೆಚ್ಚಾಗಿ ಕಂಡು ಬರ್ತಾ ಇದೆ ಎಂದ ಅವರು, ಇನ್ನರ್ವೆಲ್ ಸಂಸ್ಥೆಯವರು ಇನ್ನು ಮುಂದೆ ಈ ಕ್ಯಾನ್ಸರ್ ರೋಗ ಹರಡೋದನ್ನ ತಪ್ಪಿಸುವುದಕ್ಕೆ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂದು ಸೂಚಿಸಿದರು.
ಎಂಬತ್ತು ಸಾವಿರದಷ್ಟು ಸಾವಿಗೀಡಾಗ್ತಾ ಇರೋಂಥ ಅಂಕಿಅಂಶ ನಿಧಾನಕ್ಕೆ ಕಡಿಮೆ ಆಗಬೇಕು ಅಂತ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇದೆ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆವಾಗಲ್ಲ, ಎರಡು ಸಾವಿರದ ಮೂವತ್ತರಲ್ಲಿ ಈ ಅಂಕಿಅಂಶ ನಾಲ್ಕು ನೂರರಲ್ಲಿ ನಾಲ್ಕು ಗಿಂತ ಕಡಿಮೆ ಸೋಂಕು ಬರಬಹುದು ಅಂತೇಳಿ ಒಂದು ಅಂಕಿಅಂಶ ಅದನ್ನು ಅವರು ಇದು ಮಾಡಿ ಎರಡು ಸಾವಿರದ ಇಪ್ಪತ್ತರಲ್ಲೇ ಟಾಸ್ಕ್ ಫೋರ್ಸ್ ರೆಡಿ ಮಾಡಿಕೊಂಡು ಅದನ್ನು ಜಾರಿಗೊಳಿಸಿದ್ದಾರೆ. ಸೊ ನಮ್ಮ ಸರ್ಕಾರನೂ ಕೂಡ, ಭಾರತ ಸರ್ಕಾರನೂ ಕೂಡ ಕೆಲವು ರಾಜ್ಯಗಳ ಸಹಯೋಗದಲ್ಲಿ ಆಲ್ರೆಡಿ ಇದನ್ನು ಪೈಲಟ್ ಪ್ರಾಜೆಕ್ಟ್ ಆಗಿ ಶುರು ಮಾಡಿದ್ದಾರೆ. ಬರ್ತಾ ದಿನಗಳಲ್ಲಿ ಬಂದೇ ಬರುತ್ತೆ.
ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞೆಯಾಗಿ ಕೆಲಸ ಮಾಡ್ತಿದ್ದೇನೆ.
ಜಾಸ್ತಿ ಇದೆ. ಸರ್ ಹೇಳ್ದಂಗೆ more than H P V ಕೀಟಾಣುನೇ ಕಾರಣ ಅನ್ನೋದು ಪ್ರೂವ್ ಆಗಿದೆ. ಅದಕ್ಕೋಸ್ಕರ infection, H P V infection ತಡೆಗಟ್ಟಿದ್ರೆ cervical ಕ್ಯಾನ್ಸರ್ನ ತಡೆಗಟ್ಬೋದು ಅಂತ ಹೇಳೋದು. ಅದ್ರ ಜೊತೆಗೆ ಹೆಚ್ ಪಿ ವಿ ವೈರಸ್ ಅನ್ನೋದು ಗರ್ಭಕಂಠದ ಕ್ಯಾನ್ಸರ್ ಅಲ್ಲದೆ ಕೆಲವೊಂದಿಷ್ಟು ಅಂಗಾಂಗಗಳ ಕ್ಯಾನ್ಸರಲ್ಲೂ ಇಂಡಿಕೇಟ್ ಆಗಿದೆ. ಒಂದು ಬಾಯಿಯ ಕ್ಯಾನ್ಸರ್, ಓರಲ್ ಕ್ಯಾನ್ಸರ್ ಇರ್ಬೋದು, ಅಥವಾ ಹೆಣ್ಮಕ್ಳಲ್ಲೇನೆ ಗರ್ಭಕಂಠ ಬಿಟ್ಟು ವಜೈನಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ವಲ್ವಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ, ಅಥವಾ ಗಂಡ್ ಮಕ್ಳದ್ದು ಜೆನೈಟಲ್ ಆರ್ಗನ್ ಪೀನೈಲ್ ಕ್ಯಾನ್ಸರ್, ಇದಿಷ್ಟು ಕ್ಯಾನ್ಸರ್ಸಿಗೆ ಹೆಚ್ ಪಿ ವಿ ವೈರಸ್ ಸೋಂಕು ಕಾರಣವಾಗಿದೆ. ಈ ಕ್ಯಾನ್ಸರ್ನ ಪ್ರಿವೆನ್ಷನ್ ಅಲ್ಲಿ H P V vaccine help ಆಗುತ್ತೆ. ಬೇರೆ ಕ್ಯಾನ್ಸರ್ಸ್ಗೆ ಅಂತಲ್ಲ, ಇದಿಷ್ಟು ಕ್ಯಾನ್ಸರ್ಸಿಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. So H P V vaccine ಅನ್ನ ಯಾವ ಏಜ್ ಇಂದ ಕೊಡ್ಬೋದು ಅಂತ ಹೇಳಿದ್ರೆ ಒಂಬತ್ತು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರಲ್ಲೂ ಹಾಕಿಸ್ಬೋದು. ಯಾಕೆಂದ್ರೆ ಇದಿಷ್ಟು ಆರ್ಗನ್ಸ್ಗೆ ಕವರೇಜ್ ಇರುತ್ತೆ. ಮತ್ತೆ ಹೇಳ್ದಂಗೆ ಗಂಡ್ ಮಕ್ಳಲ್ಲೇ ಇನ್ಫೆಕ್ಷನ್ ರೇಟ್ ಜಾಸ್ತಿ ಇರೋದ್ರಿಂದ ಡೆಫಿನೆಟ್ಲಿ ಗಂಡ್ ಮಕ್ಳಿಗೂ ಇದು ರೆಕಮೆಂಡೆಡ್ ಆಗಿದೆ. ಬಟ್ ಏನಕ್ಕೆ ಈಗ ಸರ್ವೈಕಲ್ ಕ್ಯಾನ್ಸರ್ ಅನ್ನೋದು ತುಂಬಾ ಜಾಸ್ತಿ ಇರೋದ್ರಿಂದ ಫಸ್ಟ್ ಹೆಣ್ಮಕ್ಳಿಗೆ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಇಂದ ಇರ್ಬೋದು, ಡಬ್ಲ್ಯೂ ಎಚ್ ಒ ಇಂದ ಇರ್ಬೋದು. ಸೊ ಒಂಬತ್ತು ವರ್ಷದಿಂದ ಮೇಲ್ಪಟ್ಟು ನಲ್ವತ್ತು ನಲ್ವತ್ತೈದು ವರ್ಷ ತನಕನೂ ಕೊಡ್ಬೋದು ಈ ವ್ಯಾಕ್ಸಿನ್. ಬಟ್ ಎಷ್ಟು ಬೇಗ ಕೊಡಿಸ್ತೀವೋ, ಸರ್ ಹೇಳ್ದಂಗೆ ಇದು ಸೆಕ್ಷುವಲಿ ಆಕ್ಟಿವ್ ಇರೋರಲ್ಲಿ ಹೆಚ್ ಪಿ ವಿ ವೈರಸ್ ಸೋಂಕು ಜಾಸ್ತಿ ಇರುತ್ತೆ. ಸೊ ವೈರಸ್ ನಮ್ಮ ದೇಹಕ್ಕೆ ಬರಕ್ ಮುಂಚೆನೆ ನಮ್ಮಲ್ಲಿ ಅದ್ರ ಎಗೇನ್ಸ್ಟ್ ಆಂಟಿಬಾಡಿ ಇಮ್ಯುನಿಟಿ ಇದ್ರೆ ಡೆಫಿನೆಟ್ ಆಗಿ ಪ್ರಿವೆನ್ಷನ್ ಎಫಿಕೆಸಿ ಜಾಸ್ತಿ ಇರತ್ತೆ. ಅಂದ್ರೆ ನಿಮಗೆ ಹದ್ ಒಂಬತ್ತರಿಂದ ಹದಿನೈದು ವರ್ಷದ ಒಳಗೆ ಕೊಡಿಸಿದಾಗ ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ಎಫಿಕೆಸಿ ಅಂತ ಹೇಳ್ತಾರೆ ವ್ಯಾಕ್ಸಿನ್ ಎಫಿಕೆಸಿ. ಅದೇ ನೀವು ಹದಿನೈದು ವರ್ಷದ